ಎಲ್ಲರಿಗೂ ನಮಸ್ಕಾರ. ಮನುಷ್ಯ ಏನೇ ಸಾಧನೆ ಮಾಡಲಿಕ್ಕೂ ಮುಖ್ಯವಾಗಿ ಬೇಕಾದದ್ದು ಆರೋಗ್ಯ ಅಂತ ಹೇಳ್ತೀವಿ. ನಾಣ್ಣುಡಿಯಲ್ಲಿ ಆರೋಗ್ಯವೇ ಭಾಗ್ಯ ಅನ್ನುವ ಒಂದು ಮಾತಿದೆ. ಈ ಆರೋಗ್ಯದ ಬಗ್ಗೆ ವಚನಗಳು ಏನು ಹೇಳ್ತವೆ ಅನ್ನೋದಾದರೆ, ಇಂದಿನ ವಿಡಿಯೋದಲ್ಲಿ ಅಕ್ಕ ಮಹಾದೇವಿಯವರು ತಿಳಿಸಿದಂತಹ ವಚನ, ಆಹಾರವ ಕಿರಿದು ಮಾಡಿರನ್ನ, ಆಹಾರವ ಕಿರಿದು ಮಾಡಿರನ್ನ, ಆಹಾರದಿಂದ ವ್ಯಾಧಿ ಹಬ್ಬಿ ಬಲಿಯುವುದಯ್ಯ, ಆಹಾರದಿಂದ ನಿದ್ರೆ, ನಿದ್ರೆಯಿಂದ ತಾಮಸ, ಅಜ್ಞಾನ ಮೈ ಮರೆವು, ಅಜ್ಞಾನದಿಂದ ಕಾಮವಿಕಾರ ಹೆಚ್ಚಿ ಕಾಯವಿಕಾರ, ಮನೋವಿಕಾರ, ಇಂದ್ರಿಯ ವಿಕಾರ, ಭಾವವಿಕಾರ, ವಾಯುವಿಕಾರವ ಉಂಟು ಮಾಡಿ ಸೃಷ್ಟಿಗೆ ತಹುದಾದ ಕಾರಣ ಕಾಯದ ಅತಿಪೋಷಣೆ ಬೇಡ ಅಂಥೇಳಿ ಅಕ್ಕ ಮಹಾದೇವಿ ತನ್ನ ವಚನದಲ್ಲಿ ತಿಳಿಸ್ತಾರೆ. ಅಂದಿನ ದಿನಮಾನಗಳಲ್ಲಿ ಅಂದರೆ ಹನ್ನೆರಡನೇ ಶತಮಾನದಲ್ಲೇ ಆಹಾರದ ಬಗ್ಗೆ ಹಾಗೂ ಅತಿಯಾಗಿ ಆಹಾರವನ್ನು ಸೇವನೆ ಮಾಡೋದ್ರಿಂದ ಏನೆಲ್ಲ ದುಷ್ಪರಿಣಾಮಗಳು ಉಂಟಾಗ್ತವೆ ಅನ್ನೋದರ ಬಗ್ಗೆ ಅತ್ಯಂತ ಸುಂದರವಾಗಿ ತಿಳಿಸಿದ್ದಾರೆ. ಏನಂದರೆ, ಆಹಾರವ ಕಿರಿದು ಮಾಡಿರನ್ನ, ಆಹಾರವನ್ನು ಸಣ್ಣ ಪ್ರಮಾಣದಲ್ಲಿ ತಗೊಳ್ಳಿ, ಹಸಿವೆಷ್ಟಿದೆ ಅಷ್ಟೇ ತಗೊಳ್ಳಿ. ಅತಿಯಾದರೆ ಅತಿಯಾದರೆ ಅಮೃತವು ವಿಷ ಅಂತ ಕೇಳಿರ್ತೀವಿ. ಅದೇ ಪ್ರಕಾರ ಆಹಾರ ಅತಿಯಾದರೆ ವ್ಯಾಧಿ ಹಬ್ಬುತ್ತದೆ, ವ್ಯಾಧಿ ಹುಟ್ಟುತ್ತದೆ, ಅದು ದೊಡ್ಡದಾಗುತ್ತೆ. ಆಹಾರವನ್ನು ಅತಿಯಾಗಿ ತಗೊಳ್ಳೋದ್ರಿಂದ ನಿದ್ರೆ ಬರುತ್ತೆ, ನಿದ್ರೆಯಿಂದ ಮನುಷ್ಯನಿಗೆ ತಾಮಸ ಗುಣ ಉತ್ಪಾದನೆ ಆಗುತ್ತೆ. ಅತಿಯಾದ ನಿದ್ರೆಯಿಂದ ಅತಿಯಾದ ತಮಸ್ಸು ಯಾವಾಗ ಹೆಚ್ಚಾಗುತ್ತೋ ಆವಾಗ ಸಾಮಾನ್ಯವಾಗಿ ಅಜ್ಞಾನ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ಅಜ್ಞಾನದಿಂದ ಮನುಷ್ಯ ಮೈ ಮರಿತಾನೆ ಅಂತ ಹೇಳ್ತಾರೆ. ಒಮ್ಮೆ ಅಜ್ಞಾನದಿಂದ ಮನುಷ್ಯನ ಕಾಮವಿಕಾರಗಳು, ಕಾಮವಾಸನೆ ಹೆಚ್ಚಾಗುತ್ತೆ. ಇದರ ಜೊತೆಗೆ ಐದು ವಿಪರೀತವಾದಂತಹ ಅಥವಾ ವಿಶೇಷವಾದಂತಹ ವಿಕಾರಗಳ ಬಗ್ಗೆ ಹೇಳ್ತಾರೆ. ಮೊದಲನೇದಾಗಿ ಕಾಯವಿಕಾರ. ಎಷ್ಟು ಸುಂದರವಾಗಿ ಹೇಳಿದ್ದಾರೆ. ಆಹಾರವನ್ನು ಜಾಸ್ತಿಯಾಗಿ ತಗೊಳ್ಳೋದ್ರಿಂದ ಕಾಯವಿಕಾರ, ಆಯುರ್ವೇದದಲ್ಲೂ ಅದನ್ನೇ ಹೇಳ್ತಾರೆ. ಇದು ಸ್ಥೌಲ್ಯ ಅಂತ ಹೇಳ್ತೀವಿ. ಇವತ್ತಿನ ದಿನದ ದಿನಮಾನಗಳಲ್ಲಿ ನಾವು ನೋಡ್ತೀವಿ, ಈ ಅತ್ಯಂತ ಹೆಚ್ಚಿನಾಗಿ ಕಾಣುವಂತಹ ಈ ಡಯಾಬಿಟೀಸ್ ಆಗಿರಬಹುದು, ಜೊತೆ ಜೊತೆಗೆ ನಮ್ಮ ಹೃದಯ ಸಂಬಂಧಿ ಕಾಯಿಲೆಗಳಾಗಿರಬಹುದು, ಎಲ್ಲದಕ್ಕೂ ಬಳುವಳಿ ಆಹಾರದ ದುಷ್ಪರಿಣಾಮಗಳು. ಎರಡನೆಯದಾಗಿ ಮನೋವಿಕಾರ ಅಂತ ಹೇಳ್ತೀವಿ. ಅತಿಯಾದ ಪ್ರಮಾಣದಲ್ಲಿ ಅಥವಾ ವಿಪರೀತ ಪ್ರಮಾಣದಲ್ಲಿ ಸೇವಿಸುವಂಥ ಆಹಾರ ಎರಡನೇದಾಗಿ ಮಾಡುವಂಥದ್ದು ಮನೋವಿಕಾರ. ಅಂದರೆ ಮನಸ್ಸು ತನ್ನ ಸ್ಥಿಮಿತವನ್ನು ಕಳೆದುಕೊಳ್ಳುತ್ತೆ. ಸತ್ವಗುಣ ಅಂತ ಹೇಳ್ತೀವಿ. ಆ ಸತ್ವಗುಣ ಕಡಿಮೆಯಾಗಿ ರಜ ಮತ್ತು ತಾಮಸಿಕ ಗುಣ ವಿಪರೀತ ಜಾಸ್ತಿ ಆದಾಗ ಮನುಷ್ಯನಿಗೆ ಮಾನಸಿಕ ವಿಕಾರಗಳು, ಒಂದು ರೀತಿಯಾದಂತಹ ಭಯ ತನ್ನೊಳಗೆ ತಾನು ಸೃಷ್ಟಿಯಾಗ್ತಾ ಹೋಗುತ್ತೆ. ಅದನ್ನು ಮನೋವಿಕಾರ ಅಂತ ಶರಣರು ಹೇಳಿದ್ದಾರೆ. ಇದ ಇದಾದ ಮೇಲೆ ಮೂರನೇದಾಗಿ ಇಂದ್ರಿಯ ವಿಕಾರ.
ಇಂದ್ರಿಯಗಳು ಅಂದರೆ ಮನುಷ್ಯನ ಜ್ಞಾನೇಂದ್ರಿಯಗಳಾಗಿರ್ಬೋದು ಮತ್ತು ಕರ್ಮೇಂದ್ರಿಯಗಳಾಗಿರ್ಬೋದು ಹಾಗೂ ಮನಸ್ಸು, ಇವೆಲ್ಲವುಗಳಿಗೆ ಸಂಬಂಧಪಟ್ಟಂತಹ ರೋಗಗಳು ಹುಟ್ಟಲಿಕ್ಕೆ ಅಲ್ಲಿಗೆ ಸ್ಟಾರ್ಟ್ ಆಗ್ತವೆ. ಅದು ಇಂದ್ರಿಯ ವಿಕಾರ. ಇದರ ನಂತರ ಬರುವಂಥದ್ದು ಭಾವವಿಕಾರ. ಮನುಷ್ಯನ ಭಾವನೆಗಳು ಪರಿಶುದ್ಧವಾಗಿದ್ದರೆ ಎಲ್ಲವೂ ಸ್ವಚ್ಛವಾಗಿ ತಿಳಿ ನೀರಿನಂತೆ ಕಾಣುತ್ತೆ. ಅದೇ ಭಾವಕ್ಕೆ ವಿಕಾರ ಆದರೆ ತಿಳಿ ನೀರಿದ್ರೂ ಸಹಿತ ಅದರಲ್ಲಿ ಅನುಮಾನದ ಗುಮಾನಿ ಹುಟ್ಟುತ್ತೆ. ಇದರಿಂದ ಮತ್ತೆ ಶಾರೀರಿಕ ರೋಗಗಳು ಮತ್ತೆ ಮಾನಸಿಕವಾಗಿ ಮನುಷ್ಯ ಜರ್ಜರಿತ ಆಗ್ತಾ ಹೋಗ್ತಾನೆ. ಯಾಕೆ? ಮೂಲ ಕಾರಣ ದುಷ್ಪರಿಣಾಮ ಆಹಾರದ ಅತಿಯಾದ ಪೋಷಣೆ. ಇದರ ನಂತರ ವಾಯುವಿಕಾರ. ವಾಯು ಅನ್ನುವಂಥದ್ದು ನಾವಿಲ್ಲಿ ವಾತ ಅಂತೇಳಿ ಹೇಳ್ತೀವಿ ಅಥವಾ ಹೊರಗಡೆ ಜಗತ್ತಿನ ವಾಯು ಅಂತಲೂ ಹೇಳ್ತೀವಿ. ಅದರಿಂದನೂ ಕೂಡ ವಿಕಾರಗಳು ಹುಟ್ಟುತ್ತವೆ. ಅದು ವಾಯು ವಿಕಾರ. ಹೀಗಾಗಿ ಇದು ಸೃಷ್ಟಿಗೆ ಒಳ್ಳೆಯದಲ್ಲ. ಸೃಷ್ಟಿ ಅಂದರೆ ಇಲ್ಲಿ ಮನುಷ್ಯ. ಮನುಷ್ಯನಿಗೆ ಈ ಆಹಾರವನ್ನು ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿ ಅಥವಾ ವಿಪರೀತ ಪ್ರಮಾಣದಲ್ಲಿ ಅಥವಾ ಕೆಟ್ಟ ಆಹಾರ ಪದ್ಧತಿಯನ್ನು ನಾವು ಅವಲಂಬನೆ ಮಾಡಿದ್ದೇ ಆದಲ್ಲಿ ಇದು ಕಾಯವನ್ನು ಅತಿಯಾಗಿ ಕುಪೋಷಣೆ ಮಾಡುತ್ತೆ. ಅತಿಯಾದ ಪೋಷಣೆಗಿಂತ ಕುಪೋಷಣೆಯನ್ನು ಮಾಡುತ್ತೆ. ಅಂತಹ ಕುಪೋಷಿತ ದೇಹದಿಂದ ಏನನ್ನ ಸಾಧನೆ ಮಾಡಲಿಕ್ಕೆ ಸಾಧ್ಯ? ಅದು ರೋಗ ರುಜಿನಗಳ ತವರು ಮನೆ ಆಗ್ಬಿಡುತ್ತೆ. ಹಾಗಾಗಿ ನಾವು ಹೇಗೆ ಪ್ರತಿ ಕಲಿಕೆಯಲ್ಲಿ, ಗಳಿಕೆಯಲ್ಲಿ, ಮತ್ತು ಹೇಗೆ ಇನ್ನೂ ನಮ್ಮ ಕೆಲಸಗಳಲ್ಲಿ ಹೇಗೆ ಜಾಣತನ ವಹಿಸ್ತೇವೋ ಹಾಗೆ ಅದಕ್ಕೆಲ್ಲ ಮೂಲ ಕಾರಣ ಆರೋಗ್ಯ. ಆರೋಗ್ಯದ ಮೂಲ ಕೂಡ ಆಹಾರ. ಅಂತಹದರ ಮೇಲೆ ನಾವು ಅತ್ಯಂತ ಕಾಳಜಿಯನ್ನು ತೋರಿಸಿದರೆ ದೇಹ ಸದೃಢವಾಗಿರುತ್ತೆ, ಆರೋಗ್ಯವೇ ಭಾಗ್ಯ ಅನ್ನೋದು ಸಾರ್ಥಕವಾಗುತ್ತೆ. ಧನ್ಯವಾದಗಳು.